Welcome back to my channel ಸ್ನೇಹಿತರೆ. ಅಕ್ಷಯ ತೃತೀಯ ದಿನ ಎಲ್ಲರೂ ಚಿನ್ನ ಬೆಳ್ಳಿ ಈ ರೀತಿ ಬೆಲೆ ಬಾಳುವಂತಹ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬೇಕು ಅನ್ನುವ ಆಸೆ ಇಟ್ಕೊಂಡಿರ್ತಾರೆ. ಆ ವಸ್ತುಗಳನ್ನೇ ಕೊಂಡ್ಕೊಂಡು ಬಂದರೆ ನಾವು ಇನ್ನಷ್ಟು ಅಭಿವೃದ್ಧಿ ಕಾಣ್ತೀವಿ, ಮನೆಯಲ್ಲಿ ತುಂಬ ಸಮೃದ್ಧಿಯಿಂದ ಬಾಳ್ತೀವಿ ಅನ್ನುವ ಒಂದು ನಂಬಿಕೆ ಕೂಡ ಇರುತ್ತೆ. ಆದರೆ ನೀವು ಪ್ರತಿಯೊಬ್ಬರೂ ಎಲ್ಲ ಬೆಲೆ ಬಾಳುವ ವಸ್ತುಗಳು ಚಿನ್ನ ಬೆಳ್ಳಿ ಇದನ್ನೆಲ್ಲ ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ. ಆದರೆ ತಪ್ಪದೆ ಈ ಪೂಜೆ ಅಂತೂ ಚಿಕ್ಕದಾಗಿ ಸರಳ ವಿಧಾನದಲ್ಲೇ ಮಾಡ್ಕೊಳ್ಬಹುದು. ಇದನ್ನು ಮಾಡ್ಕೊಳ್ಳೋದ್ರಿಂದ ಬರುವ ವರ್ಷಕ್ಕಷ್ಟೇ ನಾವು ಇನ್ನಷ್ಟು ವಿಶೇಷತೆಯನ್ನು ಕಾಣಬಹುದು. ಯಾಕಂದರೆ ಮನೆಯಲ್ಲಿ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ ಸ್ನೇಹಿತರೆ. ಅವರವರ ಶಕ್ತಿಯ ಅನುಸಾರ ತುಂಬ ಜನ ಆ ದಿನ ಪ್ರಾಪರ್ಟಿ ತಗೊಳ್ಳೋದು, ವೆಹಿಕಲ್ಸ್ ತಗೊಳ್ಳೋದು, ಹಾಗೆ ಕಾರ್ ತಗೊಳ್ಳೋದು, ಬೆಲೆ ಬಾಳುವಂತಹ ಇನ್ನಷ್ಟು ವಸ್ತುಗಳನ್ನ ತಗೊಳ್ಳೋದು, ಹೊಸದಾಗಿ ಏನಾದರೂ ಮಾಡೋದು. ಯಾಕಂದರೆ ಏನೇ ಮಾಡಿದ್ರೂ ಆ ದಿನ ಒಳ್ಳೆಯ ಒಂದು ಶುಭದಾಯಕವಾದ ಕೆಲಸಗಳನ್ನ ಮಾಡೋದ್ರಿಂದ ನಮಗೆ ದ್ವಿಗುಣ ಆಗುತ್ತೆ, ಅಂದರೆ ಡಬಲ್ ಆಗುತ್ತೆ ಅನ್ನುವ ಉದ್ದೇಶದಿಂದ ಆ ದಿನನ ನಾವು ಆಚರಣೆ ಮಾಡ್ತೀವಿ. ಅಕ್ಷಯ ತೃತೀಯ ದಿನ ಎಲ್ರಿಗೂ ಆಚರಣೆ ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಆದರೆ ಅಕ್ಷಯ ಪಾತ್ರೆ ಪೂಜೆ ಮಾಡಬಹುದು. ಅದು ಯಾವ ರೀತಿ ಮಾಡಿದ್ರೆ ತುಂಬ ವಿಶೇಷವಾಗಿರುತ್ತೆ. ನಮ್ಮ ಮನೆಯಲ್ಲೂ ಕೂಡ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ, ನಾವು ಕೂಡ ತುಂಬ ಚೆನ್ನಾಗಿರ್ತೀವಿ ಅನ್ನೋದು ಕೂಡ ಸರಳ ವಿಧಾನದಲ್ಲೇ ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ದೇವ್ರ ಮನೆಯಲ್ಲಿ ಒಂದು ಪೀಠನ ಸಿದ್ಧತೆ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಹಚ್ಚಬೇಕಾಗುತ್ತೆ. ಅದಕ್ಕೂ ಮುಂಚೆ ಅರಿಶಿನ ಹಚ್ಕೊಂಡು ನೀವು ನೋಡಿ ಅಷ್ಟದಳ ರಂಗೋಲಿನ ಹಾಕ್ಕೊಳ್ಳಿ ಅಕ್ಕಿ ಹಿಟ್ಟಿಂದ. ಆಮೇಲೆ ಒಂದು ಮಣ್ಣಿನ ಪಾತ್ರೆ ತಗೊಳ್ಬೇಕಾಗುತ್ತೆ ಸ್ನೇಹಿತರೆ, ಒಂದು ಮಡಕೆ ಥರ ಇರುವಂಥದ್ದು. ಹೊಸದಾಗಿ ನೀವು ಮಾಡ್ತಾಯಿದ್ರೆ, ಇದಕ್ಕೂ ಮುಂಚೆ ಮಾಡ್ತಾ ಇದ್ದಿದ್ರೆ ಅದು ಇಟ್ಕೊಂಡಿದ್ರೆ ಅದನ್ನೇ ಮಾಡ್ಕೊಳ್ಬಹುದು. ನಾವು ಹೊಸದಾಗಿ ಮಾಡ್ತಾಯಿದ್ದೀವಿ ಅನ್ನೋರಾದರೆ ಹೊಸದಾಗಿ ತೆಗೆದುಕೊಂಡು ಬನ್ನಿ, ತುಂಬ ಕಡಿಮೆ ರೇಟಲ್ಲೇ ನಮಗೆ ಸಿಗುತ್ತೆ. ಅದನ್ನು ಕ್ಲೀನಾಗಿ ಒಂದಿನ ನೀವು ತೊಳೆದು ಇಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಬರೆದು ಶ್ರೀಮ್ ಅಂತ ಬರಿಬೇಕಾಗುತ್ತೆ. ಕುಂಕುಮ ಹಾಗೂ ಪಚ್ಚ ಕರ್ಪೂರನ ಮಿಕ್ಸ್ ಮಾಡಿಕೊಂಡು ಸ್ನೇಹಿತರೆ, ನಾನು ಇಲ್ಲಿ ಎರಡು ಮಡಕೆಗಳಲ್ಲಿ ತೋರಿಸಿದ್ದೀನಿ. ನೀವು ಒಂದೇ ಮಡಕೆನಲ್ಲೇ ಇದನ್ನೆಲ್ಲ ಇಟ್ಟು ಮಾಡ್ಕೊಳ್ಬಹುದು, ಅಥವಾ ಎರಡು ಇದೆ ಅನ್ನೋದಾದರೆ ತಪ್ಪದೆ ಎರಡರಲ್ಲೂ ಕೂಡ ಮಾಡ್ಕೊಳ್ಬಹುದು. ಏನು ವಿಶೇಷತೆ ಇರೋದಿಲ್ಲ, ಒಂದರಲ್ಲೇ ಮಾಡಿಕೊಂಡ್ರೂ ಕೂಡ ಅಷ್ಟೇ ನಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಮೊದಲು ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಕಲ್ಲುಪ್ಪು ಹೊಸದಾಗಿ ತಗೊಂಡು ಬಂದು ನೀವು ಕಲ್ಲುಪ್ಪು ಹಾಕಿ ಇದನ್ನೆಲ್ಲ ನೀವು ಅರಿಶಿನ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಇಡಬೇಕಾಗುತ್ತೆ. ಆ ತೇವಾಂಶ ಎಲ್ಲ ಹೋಗುವವರೆಗೂ ಇಟ್ಕೊಂಡು ಆಮೇಲೆ ಉಪ್ಪಾಕಿ ನೋಡಿ ಇನ್ನೊಂದು ಚಿಕ್ಕ ಮಡಕೆ ತೆಗೆದಿಟ್ಕೊಂಡಿದ್ದೀನಿ. ಅದರಲ್ಲಿ ಏನೇನು ಹಾಕಬೇಕು ಅನ್ನೋದು ಸ್ನೇಹಿತರೆ ತುಂಬ ಸರಳ ವಿಧಾನದಲ್ಲೇ. ಯಾಕಂದರೆ ಇದೆಲ್ಲ ಈ ವಸ್ತುಗಳನ್ನ ಹಾಕೋದ್ರಿಂದ ನಮ್ಮ ಮನೆಯಲ್ಲಿ ಡಬಲ್ ಆಗುತ್ತೆ. ನೀವು ಒಂದು ಕಾಯಿನ್ಸ್ ಹಾಕಬಹುದು, ಐದು ರೂಪಾಯಿ, ಒಂದು ರೂಪಾಯಿ, ಎರಡು ರೂಪಾಯಿ ಎಷ್ಟದಾದರೂ ಹಾಕ್ಕೊಳ್ಬಹುದು. ಒಂಬತ್ತು ಹಾಕ್ಕೊಳ್ಳಿ. ಹಾಗೆ ಲಕ್ಷ್ಮೀ ದೇವರಿಗೆ ಸಂಬಂಧಪಟ್ಟಂತಹ ಕವಡೆ ಹಾಗೂ ಕಮಲದ ಬೀಜ ಹಾಗೂ ನೀವು ಅದಕ್ಕೆ ಸಂಬಂಧಪಟ್ಟಂತಹ ಯಾವ ವಸ್ತುಗಳು ನಿಮ್ಮ ಹತ್ರ ಇದ್ರೂ ಎಷ್ಟಿದ್ರೂ ಅದನ್ನು ನೀವು ಹಾಕ್ಕೊಳ್ಬಹುದು ಅದ್ರ ಒಳಗಡೆ. ಆಮೇಲೆ ಸ್ವಲ್ಪ ಚಿನ್ನ ಯಾವುದಾದ್ರೂ ಇದ್ದರೆ ಸ್ನೇಹಿತರೆ, ಉಂಗುರ, ಓಲೆ ಯಾವುದಾದ್ರೂ ನಿಮ್ಮ ಬಳಿ ಇದ್ದರೆ ಹಾಕ್ಕೊಳ್ಬಹುದು. ಅಥವಾ ನಮ್ಮ ಹತ್ರ ಚಿನ್ನ ಬೆಳ್ಳಿ ಅದು ಯಾವುದೂ ಇಲ್ಲ ಅನ್ನೋರು ತಪ್ಪದೆ ಮನಸ್ಸಿಗೆ ಕಷ್ಟ ಮಾಡ್ಕೊಳ್ಳದೆ ನೀವು ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಈ ವಸ್ತುಗಳನ್ನೇ ಇಟ್ಟು ಆಮೇಲೆ ಅದ್ರ ಮೇಲೆ ನೀವು ನೋಡಿ ಒಂದು ಸ್ವಲ್ಪ ಕೆಂಪು ವಸ್ತ್ರನ ಇಡಬೇಕಾಗುತ್ತೆ ಸ್ನೇಹಿತರೆ. ಆ ಕೆಂಪು ವಸ್ತ್ರನ ನಾವು ಏನಕ್ಕೆ ಇಡ್ತೀವಿ ಅಂದರೆ ಅದ್ರ ಮೇಲೆ ಮತ್ತೆ ನೀವು ಅರಿಶಿಣದ ಕೊಂಬನ್ನು ಇಡಿ, ಅದ್ರ ಜೊತೆ ಒಂದು ರೂಪಾಯಿ ಮತ್ತೆ ಅರಿಶಿಣದ ಕೊಂಬು ಹಾಗೆ ಒಂದು ರೂಪಾಯಿ ಈ ಇಷ್ಟು ಇಟ್ಟಿದ ಮೇಲೆ ಇದನ್ನೆಲ್ಲ ಇಟ್ಟು ಹೂವಿನ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡಿ ನೀವು ನೈವೇದ್ಯ, ದೀಪಾರಾಧನೆ ಇದೆಲ್ಲ ಮಾಡ್ಕೊಳ್ತೀವಿ ಅನ್ನೋದಾದರೆ ತಪ್ಪದೇ ಮಾಡಿ. ಹತ್ತನೇ ತಾರೀಕು ನಮಗೆ ಶುಕ್ರವಾರ ಬಂದಿರೋದ್ರಿಂದ ತುಂಬ ವಿಶೇಷವಾಗಿರುತ್ತೆ. ಬೆಳ್ಳಿ ಚಿನ್ನ ಕೊಂಡ್ಕೊಳ್ಳೋರಾದರೆ ಕೊಂಡ್ಕೊಳ್ಬಹುದು. ಅದಕ್ಕೂ ಮುಂಚೆ ಈ ರೀತಿ ಪೂಜೆನ ನಿಮ್ಮ ಮನೆಯಲ್ಲೇ ಸಿದ್ಧಪಡಿಸ್ಕೊಂಡು ಮಾಡ್ಕೊಂಡು ಇಷ್ಟೇ ಸರಳ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.